ಇವತ್ತಿನ ಧರ್ಮ ಯಾವುದು? ಆರ್ಜವ ಧರ್ಮ. ಆರ್ಜವ ಧರ್ಮ ಮುನಿಗಳ ಬದುಕಿನಲ್ಲಿ ಯಾಕೆ ಇರಬೇಕು ಅಂತಂದ್ರೆ ಇದು ನಿಶ್ಚಯಕ್ಕೆ ಕಾರಣವಾಗಬೇಕು. ವ್ಯವಹಾರ ಬಂದಿದೆ, ಈ ವ್ಯವಹಾರ ಉತ್ತಮ ಆರ್ಜವ ಧರ್ಮ ನಿಶ್ಚಯಕ್ಕೆ ಕಾರಣ ಆಗಬೇಕು, ನಿಶ್ಚಯ ಆತ್ಮಾನುಭೂತಿಗೆ ಕಾರಣ ಆಗಬೇಕು, ತನ್ನ ಆತ್ಮ ಸ್ವರೂಪದ ಉಪಲಬ್ಧಿಗಾಗಿ ಅದು ನಿಮಿತ್ತವಾಗಬೇಕು ಅಂತ ಹೇಳಿ ಸ್ವೀಕಾರ ಮಾಡಿದ್ದಾರೆ.
ಮಹಾರಾಜ, ದ್ವೀಪಾಯ ಮುನಿಗಳಿಗೆ ಕ್ರೋಧ ಬರ್ತದ ಹೆಂಗಂದ್ರೆ?
ಅದು ಹೋಯ್ತಲ್ಲ, ಅಸಂಯಮ ಅವಸ್ಥೆಗೆ ಬಂದಿದ್ರು,
ಹಾ, ಹೌದು.
ಗುಣಸ್ಥಾನ ಚ್ಯುತಾಯ್ತು. ಗುಣಸ್ಥಾನ ಚ್ಯುತಾಗಿ ಮರಣ ಹೊಂದಿ ಜ್ಯೋತಿಷ್ಕ ದೇವಾಗಿ ಹುಟ್ಟಿದ್ರು. ಜ್ಯೋತಿಷ್ಕ ದೇವತೆಗಳಾಗಿ ಹುಟ್ಟಲು ಹುಟ್ಟಲಿಕ್ಕೆ ಯಾವ ಗುಣಸ್ಥಾನ ಬೇಕು? ಯಾವ ಗುಣಸ್ಥಾನ ಬೇಕು? ಎಲ್ಲಿ ಮರಣ ಹೊಂದಿರಬಹುದು? ಯಾವ ಗುಣಸ್ಥಾನದಲ್ಲಿ? ಜ್ಯೋತಿಷ್ಕ ದೇವ ಕುದೇವರಲ್ಲಿ ಬರ್ತಾರೆ ಅಥವಾ ಸುದೇವರಲ್ಲಿ? ಕುದೇವ. ವೈಮಾನಿಕ ದೇವತೆಗಳನ್ನು ಬಿಟ್ಟು ಭವನವಾಸಿ, ವ್ಯಂತರ್ವಾಸಿ, ಜ್ಯೋತಿಷ್ಕ ಈ ಮೂರು ಪರ್ಯಾಯಗಳಲ್ಲಿ ಜನ್ಮ ತಾಳ್ತಕ್ಕಂತಹ ಜೀವಿಗಳು ಕುದೇವತೆಗಳಲ್ಲಿ ಹುಟ್ಟಿದ್ದಾರೆ ಅಂತಂದ್ರೆ ಅವರು ನಿಯಮದಿಂದ ಒಂದನೇ ಗುಣಸ್ಥಾನ, ಎರಡನೇ ಗುಣಸ್ಥಾನದಲ್ಲಿ ಮರಣವನ್ನ ಮಾಡಿಕೊಂಡಿರಬೇಕು. ನಾಲ್ಕನೇ ಗುಣಸ್ಥಾನದಲ್ಲಿ ಮರಣ ಆಯಿತು ಅಂತಂದ್ರೆ ಜ್ಯೋತಿಷ್ಕ ದೇವತೆಗಳಾಗಿ ಹುಟ್ಟಲ್ಲ. ಆಮೇಲೆ ಆರನೇ ಗುಣಸ್ಥಾನ ಇವ್ರದ್ದು ಇತ್ತು, ಆದರೆ ಮರಣ ಮಾಡಿಕೊಳ್ಳುವಾಗ ಒಂದನೇ ಅಥವಾ ಎರಡನೇ ಗುಣಸ್ಥಾನದಲ್ಲಿ ಮರಣ ಹೊಂದಿ ಜ್ಯೋತಿಷ್ಕ ದೇವತೆಗಳಾಗಿ ಹುಟ್ಟುತ್ತಾರೆ. ಈ ತರ ಪ್ರಥಮಾನುಯೋಗದಲ್ಲಿ ಕಥೆ ಬಂದಿದೆ. ಜ್ಯೋತಿಷ್ಕ ದೇವ ಆಗಿದ್ದಾರೆ ಅಂತಂದ್ರೆ ಮರಣದ ಗುಣಸ್ಥಾನ ಯಾವುದಿರಬಹುದು ಅನ್ನುವುದನ್ನು ಊಹೆ ಮಾಡಬೇಕು, ಚಿಂತನೆ ಮಾಡಿಕೊಳ್ಳಬೇಕು. ಯಾವುದಿರಬೇಕು? ಒಂದನೇ ಅಥವಾ ಎರಡನೇ. ಅಂದರೆ ಭವನವಾಸಿಯಾಗುವಂತಹ ದೇವತೆಗಳು ಸಮ್ಯಕ್ತ್ವ ರಹಿತವಾಗಿಯೇ ಸಾಯ್ತಾರೆ. ಸಾಯುವಾಗ ಸಮ್ಯಕ್ತ ಇರೋಲ್ಲ. ಸಮ್ಯಕ್ ದೃಷ್ಟಿ ಜೀವಗಳು ಭವನತ್ರಿಕದಲ್ಲಿ ಹೋಗುವುದೇ ಇಲ್ಲ. ಯಾರು ಸಮ್ಯಕ್ ದೃಷ್ಟಿ ಇದ್ದಾರೆ ಅವರು ಭವನತ್ರಿಕದಲ್ಲಿ ಹೋಗುವುದೇ ಇಲ್ಲ. ಇದು ಸಿದ್ಧಾಂತ ಇದೆ, ಇದು ನಿಯಮ ಇದೆ. ಆಮೇಲೆ ಎಲ್ಲಿ ಹೋಗ್ತಾರೆ? ನಿಯಮದಿಂದ ದೇವಗತಿಯಲ್ಲಿಯೇ ಹೋಗುತ್ತಾರೆ. ಆದರೆ ಯಾವ ದೇವತೆಗಳಾಗಿ ಹುಟ್ಟುತ್ತಾರೆ? ವೈಮಾನಿಕ ದೇವತೆಗಳಾಗಿ ಹುಟ್ಟುತ್ತಾರೆ. ದೇವತೆಗಳು ನಾಲ್ಕು ಪ್ರಕಾರ: ಭವನವಾಸಿ, ವ್ಯಂತರ, ಜ್ಯೋತಿಷ್ಕ, ವೈಮಾನಿಕ. ವೈಮಾನಿಕ ದೇವತೆಗಳಾಗಿ ಹುಟ್ಟುತ್ತಾರೆ. ನಾಲ್ಕನೇ ಗುಣಸ್ಥಾನದಲ್ಲಿ ಮರಣ ಹೊಂದಿದರೂ ವೈಮಾನಿಕ ಆಗಬೇಕು. ದ್ವೀಪಾಯನ ಮುನಿಗಳಿಗೆ ನಾಲ್ಕನೇ ಗುಣಸ್ಥಾನದಲ್ಲಿ ಮರಣ ಆಗ್ತಿತ್ತು ಅಂತಂದ್ರೆ ಜ್ಯೋತಿಷ್ಕ ದೇವ ಆಗ್ತಿರ್ಲಿಲ್ಲ.
ಭವನವಾಸಿ ಆಗ್ತಿರ್ಲಿಲ್ಲ, ವ್ಯಂತರ ಆಗ್ತಿರ್ಲಿಲ್ಲ, ವೈಮಾನಿಕ ದೇವತೆಗಳಾಗಿ ಹುಟ್ಟುತ್ತಿದ್ರು. ನಾಲ್ಕರಲ್ಲಿ ಮರಣ ಆಗಬಹುದು, ಐದರಲ್ಲಿ ಮರಣ ಆಗಬಹುದು, ಆರರಲ್ಲಿ ಮರಣ ಆಗಬಹುದು, ಆರರಿಂದ ಹನ್ನೊಂದರವರೆಗೆ ಎಲ್ಲಿಯೂ ಕೂಡ ಮರಣ ಆಗಬಹುದಾಗಿತ್ತು. ಆದರೆ ಇವರಿಗೆ ಉಪಸರ್ಗ ಆಗ್ತಾ ಇದೆಯಲ್ಲ, ಉಪಸರ್ಗ ಯಾವ ಗುಣಸ್ಥಾನದವರೆಗೆ ಆಗ್ತದೆ? ಉಪಸರ್ಗ ಆಗುವಂತ ಗುಣಸ್ಥಾನ ಯಾವುದು? ಆರು ಏಳು. ಶ್ರೇಣಿಯಲ್ಲಿ ಉಪಸರ್ಗ ಇಲ್ಲ, ಶ್ರೇಣಿಯಲ್ಲಿ ಉಪಸರ್ಗ ಇಲ್ಲ. ಆರನೇ ಏಳನೇ ಗುಣಸ್ಥಾನದಲ್ಲಿ ಉಪಸರ್ಗ ಆಗ್ತದೆ.
ಪಾರ್ಶ್ವನಾಥ ಭಗವಂತರಿಗೆ ಆಯ್ತಾ ಹೋಗೋದು ಗುಣಸ್ಥಾನ.
ಹ ಪಾರ್ಶ್ವನಾಥ ಭಗವಂತರಿಗೆ ಉಪಸರ್ಗ ಆಗುವಾಗ ಆರನೇ ಏಳನೇ ಗುಣಸ್ಥಾನ.
ಪಾರ್ಶ್ವನಾಥ.
ಆದರೆ ಶ್ರೇಣಿಯನ್ನು ಹತ್ತುವಾಗ ಉಪಸರ್ಗ ಇರಲಿಲ್ಲ. ಶ್ರೇಣಿಯನ್ನು ಹತ್ತಿ ಅಂತರ್ಮುಹೂರ್ತದೊಳಗೆ ಕೇವಲ ಜ್ಞಾನವನ್ನ ಪ್ರಾಪ್ತ ಮಾಡಿಕೊಂಡ್ರು.
श्रेणी में भी उपसर्ग
ಶ್ರೇಣಿಯಲ್ಲಿ ಉಪಸರ್ಗ ಇಲ್ಲ.
उपसर्ग
ಉಪಶಮ ಶ್ರೇಣಿ ಇದ್ರೇನು, ಕ್ಷಪಕ ಶ್ರೇಣಿ ಇದ್ರೇನು?
उपसर्ग केवली जो उपसर्ग केवली
ಹ ಉಪಸರ್ಗ ಕೇವಲಿ ಹೆಸರು ಬಿತ್ತದ. ಕೇವಲಿ ಈ ಕೇವಲಿಗಳು ಉಪಸರ್ಗ ಸಹಿಸಿಕೊಂಡು ಕೇವಲ ಜ್ಞಾನ ಪ್ರಾಪ್ತ ಮಾಡಿಕೊಂಡ್ರು. ಉಪಸರ್ಗ ನಿಮಿತ್ತದು, ಆದ್ದರಿಂದ ಅವರ ಹೆಸರು ಉಪಸರ್ಗ ಕೇವಲಿ. ಆದರೆ ಕೇವಲಿಗಳ ಮೇಲೆ ಉಪಸರ್ಗ ಇದೆಯೇನು? ಈ ಕೇವಲಿಗಳ ಉಪ್ಸ ಮೇಲೆ ಉಪಸರ್ಗ ಆಗಿತ್ತು, ಆದ್ದರಿಂದ ಇವರು ಉಪಸರ್ಗ ಕೇವಲಿ. ಹಾ ಅಂದ್ರೆ ಮುನಿ ಅವಸ್ಥೆಯಲ್ಲಿ ಉಪಸರ್ಗ ಪೂರ್ವಕ ಕೇವಲಿಯಾದರು ಯಾರು? ಅವರ ಹೆಸರು ಉಪಸರ್ಗ ಕೇವಲಿ. ಈ ತರ ಹೆಸರು.
ನಾಲ್ಕು ಕಷಾಯ ತ್ಯಾಗ ಮಾಡಿದಾಗ ಆರ್ಜವ ಭಾವ ಬಂತು, ಮೋಕ್ಷ ಆಯ್ತು, ಅಂತರ್ಮುಹೂರ್ತ ಆಯ್ತು.
ನಾಲ್ಕು ಕಷಾಯಗಳನ್ನು ಜಯಿಸಿ ಕ್ಷಯ ಮಾಡಿ ಕ್ಷಯ ಮಾಡಿ ಕೇವಲ ಜ್ಞಾನವನ್ನು ಪ್ರಾಪ್ತ ಮಾಡಿಕೊಳ್ತಾರೆ. ಒಟ್ಟಿನಲ್ಲಿ ಇವತ್ತಿನ ಸಾರ ಏನು? ಇನ್ನ ಎಷ್ಟೈತಿ ಟೈಮ್?
ಇನ್ನು ಐತು.
ಏನ ಐತಲ್ಲ. ಇವತ್ತಿನ ಸಾರ ಏನು ಅಂತಂದ್ರೆ, ಸಾರಷ್ಟು ಹೇಳಿ ಪಾರಾಗೋಣ. ಇವತ್ತಿನ ಸಾರ ಏನು ಅಂತಂದ್ರೆ, ವಿಷಯ ಕಷಾಯಗಳನ್ನು ತ್ಯಾಗ ಮಾಡದೆ, ವಿಷಯಗಳನ್ನು ತ್ಯಾಗ ಮಾಡದೆ ಕಷಾಯವನ್ನು ತ್ಯಾಗ ಮಾಡುವುದು ಸಾಧ್ಯ ಇಲ್ಲ. ಮೊದಲನೇ ಬಿಂದು.
ಎರಡನೆಯದು, ವಿಷಯಗಳನ್ನ ತ್ಯಾಗ ಮಾಡಿದ ನಂತರ ಕಷಾಯಗಳನ್ನ ತ್ಯಾಗ ಮಾಡದೆ ಹೋದರೆ ಅಲ್ಲಿ ಉತ್ತಮ ಕ್ಷಮಾದಿ ದಶಧರ್ಮಗಳಿಗೆ ಉತ್ಪತ್ತಿ ಇಲ್ಲ. ಎರಡನೇ ಬಿಂದು. ಮೂರನೆಯದು, ವಿಷಯಗಳನ್ನು ತ್ಯಾಗ ಮಾಡಿರತಕ್ಕಂತಹ ಮುನಿಗಳಿಗೆ ಕಷಾಯಗಳ ತ್ಯಾಗ ಆಯಿತು ಅಂತಂದ್ರೆ ಅವರಿಗೆ ವ್ಯವಹಾರದ ದಶಧರ್ಮಗಳು ಪ್ರಾಪ್ತವಾದವು. ಮೂರನೇ ಬಿಂದು. ನಾಲ್ಕನೇ ಬಿಂದು, ಯಾರು ವ್ಯವಹಾರ ಧರ್ಮವನ್ನು ಪ್ರಾಪ್ತ ಮಾಡಿಕೊಂಡಿದ್ದಾರೆ ಅವರು ಎಲ್ಲಿಯ ತನಕ ಸಾಮಾಯಿಕದಲ್ಲಿ ಕುಳಿತುಕೊಂಡು ಕುಳಿತುಕೊಳ್ಳುವುದಿಲ್ಲವೋ ಅಲ್ಲಿಯ ತನಕ ಅವರು ಹತ್ತು ಧರ್ಮಗಳನ್ನು, ವ್ಯವಹಾರ ಧರ್ಮಗಳನ್ನು ಅನುಭವಿಸ್ತಾರೆ. ಸಾಮಾಯಿಕದಲ್ಲಿ ಕೂತ್ಕೊಂಡ್ರು ಅಂದ ತಕ್ಷಣ ನಿಶ್ಚಯ ಧರ್ಮವನ್ನು ಅನುಭವಿಸ್ತಾರೆ. ನಿಶ್ಚಯ ಧರ್ಮವನ್ನು ಅನುಭವಿಸ್ತಾರೆ. ನಿಶ್ಚಯ ಧರ್ಮವನ್ನು ಎಷ್ಟು ಕಾಲ ಅನುಭವಿಸುತ್ತಾರೆ ಅಂತಂದ್ರೆ ಹೆಚ್ಚಂದ್ರೆ ಅಂತರ್ಮುಹೂರ್ತ ಕಾಲ. ನಿಶ್ಚಯ ಕಾಲ ಬಹಳ ಕಡಿಮೆ ಸಮಯದ್ದು. ನಿಶ್ಚಯ ಧರ್ಮ ಎಷ್ಟು ಸಮಯದವರೆಗೆ ನಮ್ಮ ಹತ್ತಿರ ಇರ್ತದೆ ಅಂತಂದ್ರೆ ಕೇವಲ ಅಂತರ್ಮುಹೂರ್ತ. ಆದರೆ ವ್ಯವಹಾರ ಧರ್ಮ ಜೀವನ ಇಡೀ ಇರಬೇಕು. ಜೀವನ ಇಡೀ ಇದ್ರೇನೆ ಅವರು ಮುನಿಗಳು, ಭಾವಲಿಂಗಿ ಮುನಿಗಳು. ಮತ್ತು ಈ ವ್ಯವಹಾರ ಧರ್ಮದಲ್ಲಿಯ ಒಂದು ಧರ್ಮವೂ ನಷ್ಟ ಆಯಿತು ಅಂತಂದ್ರೆ ಎಲ್ಲಾ ಧರ್ಮಗಳು ನಷ್ಟ ಆದಂತೆ. ಒಂದು ಧರ್ಮ ಬಂತು ಅಂತಂದ್ರೆ ಎಲ್ಲಾ ಧರ್ಮಗಳೂ ಬಂದಂತೆ. ಉತ್ತಮ ಕ್ಷಮ ಮೊದಲನೇ ದಿವಸ ಬಂತು, ಎರಡನೇ ದಿವಸ ಉತ್ತಮ ಮಾರ್ದವು ಬಂತು, ಹೀಗೆ ಕ್ರಮದಿಂದ ಬರ್ತವೇನ? ಇಲ್ಲ. ದೀಕ್ಷಾ ತಗೊಳ್ಳುವಾಗ ಈ ಹದಿನಾಲ್ಕು ಅಂತರಂಗ ಪರಿಗ್ರಹಗಳ ತ್ಯಾಗ ಏಕಕಾಲಕ್ಕಾಗ್ತದೋ ಅಥವಾ ಒಂದೊಂದು ಒಂದೊಂದು ತ್ಯಾಗ ಮಾಡ್ತಾ ಮಾಡ್ತಾ ಏಕಕಾಲಕ್ಕಾಗುತ್ತೆ. ಈ ಸರ್ವಘಾತಿ ಕಷಾಯಗಳನ್ನು ಏಕಕಾಲದಲ್ಲಿ ತ್ಯಾಗ ಮಾಡಿ ಅವರು ವ್ಯವಹಾರ ಧರ್ಮಕ್ಕೆ ಬಂದುಬಿಡ್ತಾರೆ. ವ್ಯವಹಾರ ಧರ್ಮ ಇದು ದಶಲಾಕ್ಷಣಿಕ ವ್ಯವಹಾರ ಧರ್ಮ. ಯಾವ ಗುಣಸ್ಥಾನಗಳಲ್ಲಿರ್ತದೆ ಅಂತಂದ್ರೆ ಆರನೇ ಮತ್ತು ಏಳನೇ ಗುಣಸ್ಥಾನದಲ್ಲಿ ಇರುತ್ತೆ. ಇಂಥ ದಾಸ್ಲಿಕ್ ದಶಲಾಕ್ಷಣಿಕ ಧರ್ಮಗಳನ್ನು ಅನುಭವಿಸುವುದಂತ ಅನುಭವಿಸುವುದಂತೂ ಶ್ರಾವಕರ ಜೀವನದಲ್ಲಿ ಸಾಧ್ಯವೇ ಇಲ್ಲ. ಅದಕ್ಕಾಗಿ ಇವರು ಪೂಜಕರು, ಪೂಜ್ಯಾವಸ್ಥೆಯನ್ನು ಹೊಂದಿಲ್ಲ, ಪೂಜಕರು.
ಮುನಿಗಳು ಪೂಜ್ಯರು, ಶ್ರಾವಕರು ಉಪಾಸಕರು, ಮುನಿಗಳು ಉಪಾಸ್ಯರು, ಶ್ರಾವಕರು ಉಪಾಸಕರು. ಉಪವಾಸ ಮಾಡಿ ಉಪವಾಸ ಮಾಡಿ ಉಪಾಸಕರು, ಉಪವಾಸ ಮಾಡಿ ಬೆಳಗುತ್ತಾ ಇದ್ದಾರೆ ಉಪಾಸಕರು.
ಉಪವಾಸಕ ಉಪವಾಸಕ ಉಪವಾಸಕ.
ಮುನಿಗಳು ಉಪಾಸ್ಯರು. ಉಪಾಸ್ಯ ಉಪಾಸನೆಗೆ ಯೋಗ್ಯವಾದ ಆತ್ಮರನ್ನ ಉಪಾಸ್ಯರಾತ್ಮರು ಅಂತ ಕರಿತೀವಿ. ಉಪಾಸ್ಯರ ಉಪಾಸ್ಯರು.